ಏನು ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಆ, ಸರ್ಕಾರಿ ಶಾಲೆಗಳನ್ನ ವಿಲೀನದ ಹೆಸರಲ್ಲಿ ಮುಚ್ತಾ ಇದ್ದಾರೆ, ಮ್ಯಾಗ್ನೆಟ್ ಅನ್ನೋ ಪಾಲಿಸಿ ತರ್ತಾ ಇದ್ದಾರೆ. ಈ ಒಂದು ಇವೆಂಟ್ನ ಕವರ್ ಮಾಡೋದಕ್ಕೆ ಬಂದಿರೋಂಥ ಎಲ್ಲ ಆ, ಪತ್ರಿಕಾ ಆಗಿರಲಿ, ಟಿ ವಿ ಮೀಡಿಯಾ ಚಾನೆಲ್ಗಳಾಗಿರಲಿ, ಯಾರೆಲ್ಲ ಫ್ರೆಂಡ್ಸ್ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ A I D S O Karnataka ರಾಜ್ಯ ಸಮಿತಿಯಿಂದ ಆ, ಮತ್ತೊಮ್ಮೆ ಸ್ವಾಗತ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಸ್- ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಎಲ್ಲ ಕಡೆನೂ ಕೂಡ ನಮ್ಮ ಸಚಿವರು ಹೇಳ್ತಾ ಇದ್ದಾರೆ, ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ, ಯಾರೋ ತಲೆ ಹರಟರು ಕ್ಯಾಂಪೇನ್ ಮಾಡ್ತಿದ್ದಾರೆ, ಸರ್ಕಾರಿ ಶಾಲೆಗಳನ್ನ ಏನು ಮುಚ್ತಾ ಇಲ್ಲ ಅಂತ ಹೇಳಿ. ಇದನ್ನ ಬಯಲು ಮಾಡೋದಕ್ಕೇನೆ ಇವತ್ತು ನಮ್ಮ ರಾಜ್ಯ ಸಮಿತಿಯ ಪರವಾಗಿ ನಮ್ಮ ನಾಯಕರು ಬಂದಿದ್ದಾರೆ. ನಮ್ಮ ಜೊತೆಗೆ ಅಶ್ವಿನಿ ಕೆ ಎಸ್ ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ. ಹಾಗೇನೆ ನಮ್ಮ ಎ I D S ರಾಜ್ಯ ಉಪಾಧ್ಯಕ್ಷರಲ್ಲೊಬ್ಬರು ಅಭಯ ದಿವಾಕರ್ ಅವರಿದ್ದಾರೆ. ಹಾಗೇನೆ ಇನ್ನೊಬ್ಬರು ಉಪಾಧ್ಯಕ್ಷರು ಅ- ಅಪೂರ್ವ ಅವರಿದ್ದಾರೆ. ಸೊ ಇವತ್ತು ಈ ಪ್ರೆಸ್ ಮೀಟ್ನ ಅಡ್ರೆಸ್ ಮಾಡಿ ಮಾತನಾಡಬೇಕು ಅಂತ ಹೇಳಿ ನಮ್ಮ A I D S state vice presidents ಅಲ್ಲಿ ಒಬ್ಬರು ಅಭಯ ದಿವಾಕರ್ ಅವರಿಗೆ ಮೈಕ್ ಕೊಡ್ತೀನಿ, ಅವ್ರು ಮಾತಾಡ್ಬೇಕಂತೇಳಿ ಕೇಳ್ಕೊತೀನಿ.
ಸ್ನೇಹಿತರೆ, ಇವತ್ತು ಆ, ಏನು ಸರ್ಕಾರದಿಂದ ಆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳನ್ನು ಮ್ಯಾಗ್ನೆಟ್ ಸ್ಕೂಲ್ಗಳಾಗಿ ಮಾಡಿ ಅದರ ಸುತ್ತ ಇರುವಂಥ ಸರ್ಕಾರಿ ಶಾಲೆಗಳನ್ನು ಇದ್ರೊಳಗೇನು ಮರ್ಜ್ ಮಾಡೋಕ್ಕೆ ಏನು ಸರ್ಕಾರ ಯೋಜನೆ ರೂಪಿಸಿದೆ, ಇದನ್ನ ನಾವು A I D S O ರಾಜ್ಯ ಸಮಿತಿ ಬಹಳ ಉಗ್ರವಾಗಿ ಖಂಡಿಸ್ತಾ ಇದೀವಿ. ಯಾಕೆಂದ್ರೆ ನಮಗನ್ಸುತ್ತೆ ಕರ್ನಾಟಕದಲ್ಲಿ ಯಾವುದೇ ಒಂದು ಸರ್ಕಾರಿ ಶಾಲೆ ಕೂಡ ಮುಚ್ಚಬಾರ್ದು ಅಂತ ಹೇಳಿ. ಇಲ್ಲಿ ಆ, ಏನು ಆ, ಸರ್ಕಾರದಿಂದ ಸಚಿವರು ಹೇಳ್ತಾ ಇದ್ದಾರೆ ಒಂದೇ ಒಂದು ಸರ್ಕಾರಿ ಶಾಲೆನೂ ಮುಚ್ಚಲ್ಲ ಅಂತ ಹೇಳಿ. ಅಲ್ಲಿ ನಮಗಿಲ್ಲಿ ವ್ಯತ್ಯಾಸ ಬರ್ತಾ ಇರೋದು, ಆ, ಸರ್ಕಾರದಿಂದ ಏನು ಆರ್ಡರ್ಗಳು ಬಂದಿದೆ, ದಾಖಲೆಗಳು ಸರ್ಕಾರದಿಂದ ಬಂದಿದೆ, ಸರ್ಕಾರದ ವೆಬ್ಸೈಟಲ್ಲೇ ಸಿಕ್ಕಿದೆ. ಅಲ್ಲಿ ಅವ್ರು ಹೇಳ್ತಾ ಇರೋದೇ ಒಂದು, ಮೌಖಿಕವಾಗಿ ಅವ್ರು ಹೇಳ್ತಾ ಇರೋದೇ ಇನ್ನೊಂದು. ಇಲ್ಲಿ ಇನ್ನೊಂದು ಸತ್ಯಾಂಶ ನಮ್ಗೆಲ್ರಿಗೂ ಗೊತ್ತಿರೋದು, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇಂದ ಎರಡೂವರೆ ಸಾವಿರ ಕೋಟಿ ರೂಪಾಯಿ ತಗೊಂಡು ಐದ್ನೂರು ಕೆ ಪಿ ಎಸ್ ಶಾಲೆಗಳನ್ನ ಉನ್ನತೀಕರಣಗೊಳಿಸ್ಬೇಕು ಅನ್ನೋದು ಯೋಜನೆ ಇರೋದು. ಇಲ್ಲಿ ಇದನ್ನ ಹೇಳ್ತಾನೆ ಅವ್ರು ಇನ್ನೊಂದ್ ಕಡೆಗೆ ಹೇಳ್ತಾ ಇದ್ದಾರೆ, ನಾವು ಏನು ಒಂದು ಸರ್ಕಾರಿ ಶಾಲೆನೂ ಮುಚ್ಚಕ್ ಬಿಡಲ್ಲ ಅಂತ ಹೇಳಿ. ಸ್ನೇಹಿತರೆ, ಇದು ಇಪ್ಪತ್ತ್ ಮೂರನೇ ತಾರೀಕು ಅಕ್ಟೋಬರ್ ಹೊರಡಿಸಿರುವಂತ ಆರ್ಡರ್ ಇದು. ಇದು ಏನು ಅಂದ್ರೆ, ಆ, ಚನ್ನಪಟ್ಟಣದಲ್ಲಿ ಹೊಂಗನೂರು ಏನು ಕೆ ಪಿ ಎಸ್ ಶಾಲೆ ಇದೆ, ಆ ಒಂದು ಕೆ ಪಿ ಎಸ್ ಶಾಲೆಗೆ ಏಳು ಸರ್ಕಾರಿ ಶಾಲೆಗಳನ್ನ ಮರ್ಜ್ ಮಾಡ್ತೀವಿ ಅಂತ ಹೇಳಿ ಈ ಇದರಲ್ಲಿ ಲಿಖಿತ ರೂಪದಲ್ಲೇ ಇರೋದಿದು. ಸದರಿ ಶಾಲೆಯಲ್ಲಿ ಆರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಏಳು ಶಾಲೆಗಳನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಹೊಂಗನೂರು ಇಲ್ಲಿಗೆ ವಿಲೀನಗೊಳಿಸಲು ನಿಯಮಾನುಸಾರ ಹುದ್ದೆಗಳನ್ನು ಸ್ಥಳಾಂತರ ಮಾಡಲು ಅಂತ ಬರೀತಾ ಇದ್ದಾರೆ ಆರ್ಡರ್ ಅಲ್ಲಿ.
ಅಲ್ಲಿ ಮತ್ತೆ ಮುಂದುವರೆದು ಅವರೇ ಹೇಳ್ತಾ ಇದ್ದಾರೆ, ಈ ಶಾಲೆಯ ವ್ಯಾಪ್ತಿಯಲ್ಲಿ ಬರುವ ಏಳು ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆಗಳನ್ನು ಒಗ್ಗೂಡಿಸಿ ಮ್ಯಾಗ್ನೆಟ್ ಸ್ಕೂಲ್ ಆಗಿ ಗುರುತಿಸಿರುವ ಪೈಲಟ್ ಪ್ರಾಜೆಕ್ಟ್ ಯೋಜನೆ ಆಗಿರುತ್ತದೆ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಏನು ಏಳು ಸರ್ಕಾರಿ ಶಾಲೆಗಳನ್ನ ಇವರು ಮರ್ಜ್ ಮಾಡ್ತಾ ಇದ್ದಾರೆ, ಈ ಸರ್ಕಾರಿ ಶಾಲೆಗಳನ್ನ ನಾವು ಪಟ್ಟಿ ತಗೊಂಡ್ರೇನೆ ಇವರು ಒಂದ್ ಕಡೆಗೆ ಹೇಳ್ತಾ ಇರೋದು ಒಂದು ಸರ್ಕಾರಿ ಶಾಲೆನೂ ಮುಚ್ಚಲ್ಲ ಅಂತ ಹೇಳಿ, ಇನ್ನೊಂದು ಕಡೆ ಈ ಇಪ್ಪತ್ತ್ ಮೂರನೇ ತಾರೀಕು ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ಹೊರಡಿಸಿರುವಂತ ಇನ್ನೊಂದು ಪಟ್ಟಿ ಇದು. ಇದರಲ್ಲಿ ಕೆ ಪಿ ಎಸ್ ಶಾಲೆಗಳು ಯಾವ್ದೆಲ್ಲ ಅವ್ರು ಉನ್ನತೀಕರಣಗೊಳಿಸ್ತಾ ಇದ್ದಾರೆ ಅದ್ರದ್ದು ಪಟ್ಟಿ ಇರುವಂತ ಡಾಕ್ಯುಮೆಂಟ್ ಇದು. ಈ ಡಾಕ್ಯುಮೆಂಟ್ ಅಲ್ಲೇನೆ ಅವ್ರು ಹೇಳ್ತಾ ಇದ್ದಾರೆ, ಆ, ಮೂರರಿಂದ ಮೂರರಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ಸಣ್ಣ ಗಾತ್ರದ ಶಾಲೆಗಳನ್ನು ಆಯ್ದ ಮ್ಯಾಗ್ನೆಟ್ ಶಾಲೆಗೆ ಜೋಡಿಸುವ ಸಂಭಾವ್ಯ ಶಾಲೆಗಳಾಗಿ ಗುರುತಿಸಲಾಗಿದೆ. ಅಂದ್ರೆ ಯಾವ್ಯಾವ ಶಾಲೆಗಳನ್ನ ಅವರು ಮ್ಯಾಗ್ನೆಟ್ ಮಾಡ್ತಾ ಇದ್ದಾರೆ ಅಂದ್ರೆ ಕೆ ಪಿ ಎಸ್ ಶಾಲೆ ಮಾಡ್ತಾ ಇದ್ದಾರೆ, ಜೊತೆಗೆ ಇನ್ಯಾವ್ಯಾವ ಶಾಲೆಗಳನ್ನ ಈ ಮ್ಯಾಗ್ನೆಟ್ ಶಾಲೆಗಳ ಜೊತೆಗೆ ವಿಲೀನಗೊಳಿಸ್ತಾ ಇದ್ದಾರೆ, ಇದ್ರದ್ದು ಕೂಡ ಪಟ್ಟಿ ತಯಾರಾಗಿದೆ ಅಂತ ಹೇಳಿ ಈ ಆರ್ಡರ್ ಅಲ್ಲಿ ಲಿಖಿತ ರೂಪದಲ್ಲಿ ಇದೆ ಇದು. ಸ್ನೇಹಿತರೆ, ಇಲ್ಲಿ ನಮಗ್ ಬರ್ತಿರೋ ಪ್ರಶ್ನೆ, ಆ ಸರ್ಕಾರ ಒಂದು ಹೇಳೋದು ಒಂದು ಹೇಳ್ತಾ ಇದೆ, ಆದ್ರೆ ಲಿಖಿತ ರೂಪದಲ್ಲಿ ಅವ್ರು ಏನ್ ಪ್ರೊಸೀಜರ್ ಮಾಡ್ಬೇಕು ಅದನ್ನ ಪ್ರೊಸೀಡ್ ಮಾಡ್ತಾ ಇದ್ದಾರೆ. ಈಗೇನು ಚನ್ನಪಟ್ಟಣದ ಸ್ಕೂಲಲ್ಲಿ ಏಳು ಶಾಲೆಗಳನ್ನ ಅವ್ರು ಮರ್ಜ್ ಮಾಡಕ್ ಹೊರಟಿದ್ದಾರೆ. ಅಲ್ಲಿ ಐದು ಶಾಲೆ ಐದು ಹಳ್ಳಿಗಳಲ್ಲಿ ಐದು ಹಳ್ಳಿಗಳಲ್ಲಿ ಸಂತೆ ಮೊಗೇನಹಳ್ಳಿ, ಕನ್ನಿದೊಡ್ಡಿ, ಹೂಡಿಕೆ ಹೊಸಹಳ್ಳಿ, ಅಮ್ಮಲಿದೊಡ್ಡಿ, ಸಣ್ಣಘಟ್ಟ, ಈ ಐದು ಕಡೆ ಪ್ರತಿಭಟನೆಗಳಾಗಿದೆ. ಎ ನಮ್ಮ ಎ I D S ಸಂಘಟನೆ ನೇತೃತ್ವದಲ್ಲಿ ಅಲ್ಲಿನ ಪೋಷಕರು, ಜನಸಾಮಾನ್ಯರು, ವಿದ್ಯಾರ್ಥಿಗಳು ಸೇರ್ಕೊಂಡು ಪ್ರೊಟೆಸ್ಟ್ ಮಾಡಿರೋದು ಏನು ಅಂದ್ರೆ ಈ ಶಾಲೆಗಳು ಮರ್ಜ್ ಆಗ್ಬಾರ್ದು, ಕೆ ಪಿ ಎಸ್ ಹೊಂಗನೂರು ಶಾಲೆಗೆ ಮರ್ಜ್ ಆಗ್ಬಾರ್ದು ಅಂತ ಹೇಳಿ. ಇಲ್ಲಿ ನಮಗ್ ಪ್ರಶ್ನೆ ಬರ್ತಾ ಇರೋದು ಎಷ್ಟರ ಮಟ್ಟಿಗೆ ಸರ್ಕಾರ ಜನಾಭಿಪ್ರಾಯ ತಗೊಂಡಿದೆ. ಒಂದು ಪ್ರಜಾತಾಂತ್ರಿಕ ಸರ್ಕಾರ ಅಂತಂದ್ರೆ ಯಾವ ಸ್ಕೂಲನ್ನ ನೀವು ಮರ್ಜ್ ಮಾಡಕ್ ಹೊರಟಿದ್ದೀರಾ, ಆ ಶಾಲೆ ಮಕ್ಕಳ ಪೋಷಕರನ್ನ ನೀವು ಕಾನ್ಫಿಡೆನ್ಸಿಗೆ ತಗೊಂಡಿದ್ದೀರಾ, ಅಟ್ಲೀಸ್ಟ್ ಅವ್ರಿಗೆ ಕೇಳಿದೀರಾ ನಿಮ್ ಮಕ್ ಈ ಶಾಲೆನ ಮರ್ಜ್ ಮಾಡಿ ನಾವು ಅಡ್ಮಿಷನ್ ಶಿಫ್ಟ್ ಮಾಡ್ತೀವಿ ನಿಮಗೆ ಓಕೆನಾ ಅಂತ ಕೇಳಿದೀರಾ? ಏನೂ ಕೇಳಿಲ್ಲ. ಏಕಾಏಕಿ ಅನ್ಡೆಮೋಕ್ರೆಟಿಕ್ ಆಗಿ ಡಿಕ್ಲೇರ್ ಮಾಡಿರೋದು, ಟೀಚರ್ಸ್ಗಳನ್ನ ಟ್ರಾನ್ಸ್ಫರ್ ಮಾಡಿರೋದು, ಅಡ್ಮಿಷನ್ಗಳನ್ನ ಟ್ರಾನ್ಸ್ಫರ್ ಮಾಡಿರೋದು. ಐದು ಕಡೆ ಪ್ರೊಟೆಸ್ಟ್ಗಳಾಗಿದೆ ಸ್ನೇಹಿತರೆ. ಅಲ್ಲೆಲ್ಲ ಜನ ಹೇಳ್ತಾ ಇರೋದು ನಮ್ಮೂರ ಶಾಲೆ ಮುಚ್ಚಕ್ ನಾವು ಬಿಡಲ್ಲ, ನಮ್ಮೂರ ಶಾಲೆ ಮುಚ್ಚಬಾರ್ದು ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಮುಂದುವರೆದು ಇವ್ರೇನು ಬಸ್ ಬಿಡ್ತೀವಿ ಅನ್ನೋಂತ ಒಂದು ವಿಷಯ ಹೇಳ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ನಾವಿಲ್ಲಿ ಏನು ನಮ್ಮ ಹಳ್ಳಿಗಳ ಪರಿಸ್ಥಿತಿ ಆಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕದ ಪರಿಸ್ಥಿತಿ ಆಗಿರ್ಬೋದು, ನಿಮಗೆಲ್ಲ ಬಹಳ ಚೆನ್ನಾಗಿ ಗೊತ್ತು. ಪ್ರತಿ ವರ್ಷ ಜೂನ್ ಜುಲೈ ತಿಂಗಳಲ್ಲಿ ವಿದ್ಯಾರ್ಥಿಗಳು ಬೀದಿಗೆ ಬಂದು ರೋಡ್ ನಿಲ್ಲಿಸ್ತಾರೆ, ರಸ್ತೆ ರೋಕೋ ಮಾಡ್ತಾರೆ. ಏನು ನಮ್ಮೂರಿಗೆ ಬಸ್ ಬರ್ತಿಲ್ಲ, ಕರೆಕ್ಟ್ ಟೈಮಿಗೆ ಬಸ್ ಬರ್ತಿಲ್ಲ ಅಂತ ಹೇಳಿ. ಇವತ್ತು ಕೂಡ ಎಷ್ಟೋ ಹಳ್ಳಿಗಳಿಗೆ ಬಸ್ ಫೆಸಿಲಿಟಿ ಇಲ್ಲ ಕರ್ನಾಟಕದಲ್ಲಿ. ಇಂಥ ಪರಿಸ್ಥಿತಿ ಇದ್ದಾಗ ಸರ್ಕಾರ ನಾವು ಸಾವಿರಾರು ಸಾವಿರಾರು ಬಸ್ಗಳನ್ನ ಕೆ ಪಿ ಎಸ್ ಶಾಲೆಗೋಸ್ಕರ ಬಿಡ್ತೀವಿ ಅನ್ನೋಂಥ ಏನು ಮಾತು ಕೊಡ್ತಾ ಇದ್ದಾರೆ, ಇದನ್ನ ಹೇಗ್ ಭರವಸೆ ಇಡೋಣ? ಅವ್ರು ಬಸ್ ಕಳಿಸ್ತಾರೆ ಅನ್ನೋದು ನಮಗೆ ಏನ್ ಭರವಸೆ ಇದೆ? ಆಲ್ರೆಡಿ ಕಂಡೀಷನ್ ಇಷ್ಟು ಭಯಾನಕ ಆಗಿರ್ಬೇಕಾದ್ರೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಎರಡನೇದಾಗಿ ಇವರುಗಳು ಖಾಸಗಿ ಇಂಟರ್ಫೆರೆನ್ಸ್ನ ಇಲ್ಲಿ ತಗೊಂಡ್ಬರ್ತಾ ಇದ್ದಾರೆ. ನಮ್ ಆಲ್ರೆಡಿ ನೀವು ಗಮನಿಸಿರ್ತೀರಾ, ಹೊಂಗನೂರು ಶಾಲೆನ ಕಣ್ವಾ ಫೌಂಡೇಶನ್ ನವರು ಫಂಡ್ ಕೊಟ್ಟು ಮಾಡಿರೋದು. ಅಷ್ಟೇ ಅಲ್ಲ, ಇನ್ನು ಮಿಕ್ಕಿರೋ ಕೆಲವೊಂದು ಅದರ್ ಕೆ ಪಿ ಎಸ್ ಶಾಲೆಗಳಿಗೂ ಕೆಲವೊಂದು ದಾನಿಗಳನ್ನ ಹೆಸರಿಡ್ಬೇಕು ಅಂತಾನೂ ಆಗಿದೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸರ್ಕಾರ ಮುಂದುವರೆದು ಈ ಇದ್ರದ್ದು ಡಾಕ್ಯುಮೆಂಟ್ ಅಲ್ಲಿ ಇಪ್ಪತ್ತೆರಡು ಪೇಜಿನ ಡಾಕ್ಯುಮೆಂಟ್ ಏನಿದೆ, ಇದ್ರಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಈವನ್ ಪಠ್ಯಕ್ರಮನ ಅಂದ್ರೆ ಸ್ಕೂಲ್ ಕರಿಕ್ಯುಲಮ್ನ ಪಠ್ಯಕ್ರಮವನ್ನು ಕೂಡ ಉದ್ಯಮ ಪಾಲುದಾರರ ಸಹಾಯದಿಂದ ವಿನ್ಯಾಸಗೊಳಿಸಿ ಜಂಟಿ ಪ್ರಮಾಣ ಪತ್ರಲು ನೀಡಲು ಮುಂದಾಗ್ತೀವಿ ಅಂತ. ಅಂದ್ರೆ ಪಠ್ಯಕ್ರಮ ಏನಿರ್ಬೇಕು, ಕರಿಕ್ಯುಲಮ್ ಏನಿರ್ಬೇಕು ಅನ್ನೋದನ್ನು ಕೂಡ ಇವ್ರು ಖಾಸಗಿ ಉದ್ಯಮದಾರರನ್ನ ಕೇಳಿ ಮಾಡ್ತಾರಂತೆ. ಸ್ನೇಹಿತರೆ, ಇಲ್ಲಿ ನಮಗ್ ಅಬ್ಜೆಕ್ಷನ್ ಇದೆ. ಇವರು ಸರ್ಕಾರ ಶಿಕ್ಷಣನ ರೂಪಿಸೋ ಅಂತ ಒಂದು ಏನು ಹಕ್ಕಿದೆ, ಶಿಕ್ಷಣ ಹೇಗಿರ್ಬೇಕು, ಕರಿಕ್ಯುಲಮ್ ಹೇಗಿರ್ಬೇಕು, ಇದನ್ನ ಶಿಕ್ಷಣ ತಜ್ಞರು ಇನ್ವಾಲ್ವ್ ಮಾಡ್ ಮಾಡ್ಬೇಕು, ಯಾರು ಶಿಕ್ಷಣ ಪ್ರೇಮಿಗಳಿದ್ದಾರೆ ಅವರನ್ನು ಇನ್ವಾಲ್ವ್ ಮಾಡ್ಬೇಕು. ಅದು ಬಿಟ್ಟು ಯಾರು ದುಡ್ಡು ಕೊಡ್ತಾರೆ, ಸಿ ಎಸ್ ಆರ್ ಫಂಡೋ ಆ ಫಂಡೋ ಕೊಡ್ತಾರೆ, ಅವ್ರುಗಳ ಹಣೆ ಅವ್ರಗಳ ತಲೆ ಮೇಲೆ ಈ ಜವಾಬ್ದಾರಿನ ಕೊಟ್ಟು ನಮ್ಮ ಸರ್ಕಾರಿ ಶಾಲೆಗಳನ್ನ ಆಲ್ಮೋಸ್ಟ್ ಪ್ರೈವೇಟ್ ಶಾಲೆ ಮಾಡಕ್ ಹೊರಟಿದ್ದಾರೆ. ಇಲ್ಲಿ ಮುಂದುವರೆದು ಅವ್ರು ಹೇಳ್ತಾ ಇದ್ದಾರೆ, ಶಾಲಾ ನಿರ್ವಹಣೆಯನ್ನು ಹೊರಗುತ್ತಿಗೆ ಮಾಡುವುದು, ಶಾಲೆಗಳು ಸ್ವಂತ ಮೂಲದಿಂದ ಆದಾಯವನ್ನು ಸಂಗ್ರಹಿಸುವುದು, ಆದಾಯ ಸಂಗ್ರಹದ ಆಯ್ಕೆಗಳನ್ನು ಒದಗಿಸುವುದು ಮತ್ತು ಶಾಲಾ ಸಮಿತಿಗಳನ್ನು ಸ್ಥಾಪಿಸುವ ಮೂಲಕ ಈ ಶಾಲೆಗಳನ್ನು ಬಲಪಡಿಸಲಾಗುವುದು. ಅಂದ್ರೆ ಇವರೇ ಹೇಳ್ತಾ ಇದ್ದಾರೆ, ಈ ಸ್ಕೂಲ್ಗಳು ಫಂಡ್ಸ್ ಜನರೇಟ್ ಮಾಡಬೇಕು, ಇವರೇನೆ ಕೆಲವೊಂದು ಮೂಲಗಳನ್ನ ಹುಡುಕೋಬೇಕು. ಅಂದ್ರೆ ಅವರು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಕ್ರಮೇಣವಾಗಿ ಸರ್ಕಾರಿ ಶಾಲೆ ನಿರ್ವಹಣೆ, ಆರ್ಥಿಕ ನಿರ್ವಹಣೆ ಜವಾಬ್ದಾರಿನೂ ನಾವು ಕೈ ಬಿಡ್ತೀವಿ, ಇನ್ಮೇಲೆ ನಾವು ಆ ಜವಾಬ್ದಾರಿ ವಹಿಸ್ಕೊಳ್ಳಲ್ಲ, ಪ್ರೈವೇಟ್ನವ್ರು ಬಂದು ದತ್ತು ತಗೊಳ್ಳಿ, ನಾಳೆ ಅದನ್ನ ಪ್ರೈವೇಟ್ ಶಾಲೆ ಮಾಡ್ಲಿ, ನಾವ್ ಇಂಟರ್ಫಿಯರ್ ಆಗಲ್ಲ ಅಂತೇಳಿ. ಇದಕ್ಕೆ ಮೊನ್ನೆ ಇತ್ತೀಚೆಗೆ ಶಿಕ್ಷಣ ಮಂತ್ರಿಗಳು ಅವರು ಸ್ಟೇಟ್ಮೆಂಟು ಸಹ ಪತ್ರಿಕೆಗಳ ಪತ್ರಿಕೆಗಳಲ್ಲಿ ವರದಿ ಆಯ್ತು. ಅವ್ರು ಓಪನ್ ಆಗಿ ಹೇಳ್ತಾ ಇದ್ದಾರೆ, ಯಾವ್ದೆಲ್ಲ ಶಾಲೆಗಳು ಮುಚ್ಚುತ್ತೆ ಆ ಲ್ಯಾಂಡ್ ನಾವು ವೇಸ್ಟ್ ಆಗಕ್ ಬಿಡಲ್ಲ, ಸಂಘ ಸಂಸ್ಥೆಗಳಿಗೆ ಕೊಡ್ತೀವಿ ಅಂತೇಳಿ. ಯಾವ ಸಂಘ ಸಂಸ್ಥೆಗಳಿಗೆ ಅವ್ರು ಕೊಡ್ತಾರೆ, ಅದು ಜಾಗ ಏನಂತ ಯೂಸ್ ಮಾಡ್ತಾರೆ, ಹಲವಾರು ಪ್ರಶ್ನೆಗಳು ಎದ್ದೇಳ್ತಾ ಇದ್ದಾವೆ ಜನಸಾಮಾನ್ಯರ ಮನಸ್ಸಿನಲ್ಲಿ. ಇನ್ನೊಂದು ಅವ್ರು ಹೇಳ್ತಾ ಇದ್ದಾರೆ, ಶಾಲಾ ಕಾಂಪೌಂಡ್ಗಳ ಮೇಲೆ ಜಾಹೀರಾತು ಹಾಕಕ್ ಬಿಡ್ತೀವಿ, ಪ್ರೈವೇಟ್ನವ್ರು ಬಂದು ಆಡ್ಗಳು ಹಾಕ್ಲಿ, ಆ ದುಡ್ಡು ಏನ್ ಬರುತ್ತೆ ಆ ದುಡ್ಡಲ್ಲಿ ನಾವು ಶಾಲೆಗೆ ಮೂಲಭೂತ ಸೌಕರ್ಯ ಒದಗಿಸ್ತೀವಿ. ನಮಗ್ ಪ್ರಶ್ನೆ ಬರ್ತಾ ಇದೆ ಸ್ನೇಹಿತರೆ, ಸರ್ಕಾರ ಅಷ್ಟು ದಿವಾಳಿ ಆಗಿದ್ಯಾ? ಸರ್ಕಾರದ ಹತ್ರ ಶಿಕ್ಷಣದಂತಹ ಅತ್ಯಂತ ಮೂಲಭೂತ ಒಂದು ಹಕ್ಕು, ಈ ಹಕ್ಕನ್ನು ಕೊಡೋದಕ್ಕೆ ಸರ್ಕಾರ ಫೇಲಿಯರ್ ಆಗ್ತಿದ್ಯಾ? ಸ್ನೇಹಿತರೆ, ನಾಡಿದ್ದು ಇಪ್ಪತ್ತೆಂಟನೇ ತಾರೀಕು ನವೆಂಬರ್ ಇಪ್ಪತ್ತೆಂಟು ಆ, ನವೋದಯದ ಮಹಾನ್ ಹೋರಾಟಗಾರ ಜ್ಯೋತಿಬಾ ಫುಲೆ ಅವರು ತೀರ್ ಹೋಗಿದ್ದ ದಿನ. ಅವರು ಅವ್ರು ಏನ್ ಹೇಳ್ತಾರೆ, ಅವರು ಶಿಕ್ಷಣ ಕೊಡಬೇಕಂದ್ರೆ ಆ ಸಂಖ್ಯೆ ಎಷ್ಟೇ ಕಡಿಮೆ ಇರಲಿ, ಅಲ್ಲಿ ಅನುದಾನ ಕೊಡೋದು ನಿಲ್ಲಿಸಬಾರ್ದು ಸರ್ಕಾರ. ಶಿಕ್ಷಣ ಕೊಡೋವಂತ ಆ, ಇದನ್ನ ಕಿತ್ಕೋಬಾರ್ದು ಶಿಕ್ಷಣನ ಮಕ್ಕಳಿಂದ. ಎಷ್ಟೇ ಮಕ್ಕಳು ಬರ್ಲಿ ಶಾಲೆಗೆ, ಅವ್ರಿಗೆ ಶಿಕ್ಷಣ ಕೊಡಬೇಕು ಅಂತ. ಅಂತ ವ್ಯಾಲ್ಯೂಸ್ ಇದ್ದಂತ ದೇಶ ಇದು. ಈ ದೇಶದಲ್ಲಿ ಇವ್ರುಗಳು ಇವಾಗ ಮಾತಾಡ್ತಾ ಇದ್ದಾರೆ, ನಾವು ಶಿಕ್ಷಣನ ಲಿಟ್ರಲಿ ಹರಾಜಿಗೆ ತರ್ತೀವಿ, ರೋಡ್ಗೆ ತಗೊಂಬರ್ತೀವಿ, ಪ್ರೈವೇಟ್ಗಳು ಇಂಟರ್ಫಿಯರ್ ಆಗ್ಲಿ, ಇರೋ ಬರೋ ಸರ್ಕಾರಿ ಶಾಲೆಗಳನ್ನು ಮುಚ್ತೀವಿ ಅಂತ. ಸ್ನೇಹಿತರೆ, ಇಲ್ಲಿ ನಮ್ಮ A I D S O ವಿದ್ಯಾರ್ಥಿ ಸಂಘಟನೆ ನಮ್ಮ ಸ್ಟ್ರಾಂಗ್.